ರ ನನ್ನನ್ನು ಗೌಡ ಮತ್ತು ಅವರು ನಮ್ಮ ಪಾಲಿನ ಆಸ್ತಿಯ ಭಾಗದ ಅಸಲು ಪತ್ರಗಳನ್ನು ನೀಡುವುದಾಗಿ ಹೇಳಿ ನಂಬಿಸಿ ನನ್ನನ್ನು ದಿನಾಂಕ ಸುವಂಸ ರಂದು ಬೆಳಿಗ್ಗೆ ಹನ್ನೊಂದು ಗಂಟೆಯ ಸುಮಾರಿಗೆ ವೈಟ್ ಫೀಲ್ಡ್ ನಲ್ಲಿರುವ ಆನಂದ್ ಭವನ್ ಹೋಟೆಲ್ಗೆ ಕರೆಸಿಕೊಂಡು ನಮ್ಮ ಆಸ್ತಿಯ ಭಾಗದ ಯಾವುದೇ ಪತ್ರವನ್ನು ನೀಡದೆ ನನಗೆ ಇಲ್ಲ ಮಗನೇಡಿ ನೀನು ಜೀವಂತವಾಗಿ ಬದುಕಬೇಕಾದರೆ ನಾವು ಹೇಳದ ಹಾಗೆ ಕೇಳಿಕೊಂಡು ನಾವು ನೀಡುವ ಪತ್ರಕ್ಕೆ ಸಹಿ ಹಾಕುವಂತೆ ಒತ್ತಾಯ ಮಾಡಿ ಈಗಾಗಲೇ ತಯಾರಿಸಿಕೊಂಡು ಬಂದಿದ್ದ ಕರ್ನಾಟಕ ಬ್ಯಾಂಕ್ ಬೆಳ್ಳಂದೂರ್ ಬ್ರಾಂಚ್ ಡಿಡಿ ನಂಬರ್ ಸೋ ಅಂಡ್ ಸೋ ಗಳನ್ನು ನೀಡುವುದಾಗಿ ತಿಳಿಸಿ ಈ ಡಿಡಿಗಳನ್ನು ತೋರಿಸಿದ್ದು ಆಗ ನಾನು ಸದರಿ ಡಿಡಿಗಳನ್ನು ಸ್ವೀಕರಿಸ್ ಸ್ವೀಕರಿಸಲು ನಿರಾಕರಿಸಿ ಸದರಿ ಪತ್ರಗಳಿಗೆ ಸಹಿಯನ್ನು ಮಾಡಲು ನಿರಾಕರಿಸಿ ಹೊರಗೆ ಬರಲು ಪ್ರಯತ್ನಿಸಿದಾಗ ಗೋವಿಂದರಾಜನು ನನ್ನ ಹೊರಗೆ ಬರದಂತೆ ತಡೆದು ನೀನು ಸಹಿಯನ್ನು ಮಾಡದಿದ್ದರೆ ನಿನ್ನನ್ನು ಈ ದಿನ ಸಾಯಿಸಿ ಬಿಡುತ್ತೇನೆ ಹೇಳಿ ನನ್ನ ಕುತ್ತಿಗೆಯನ್ನು ಹಿಡಿದು ಕತ್ತು ಹಿಸಿಕಲು ಪ್ರಯತ್ನಿಸಿದ್ದು ಆಗ ನಾನು ಸ್ವಲ್ಪ ಜೋರಾಗಿ ಕೆರಿಚುಕೊಂಡಿದ್ದರಿಂದ ನನ್ನ ಕೈನು ನನ್ನ ಕತ್ತಿನಿಂದ ಬಿಟ್ಟು ಈಗ ಸುಮ್ಮನೆ ಬಿಟ್ಟಿದ್ದೇನೆ ಮೆಂಬರ್ಸ್ ಆಫ್ ದ ಸೇಮ್ ಫ್ಯಾಮಿಲಿ ದೇ ಆರ್ ಫೈಟಿಂಗ್ ಫಾರ್ ಪ್ರಾಪರ್ಟಿ ಸೂಟ್ಸ್ ಅವರ್ಪರ್ಟಿ ಸೂಟ್ ಇನ್ ದ ಇಯರ್ ತೌಸಂಡ್ ಫೋರ್ಟೀನ್ ಮಲ್ಟಿಪಲ್ ಕ್ರಿಮಿನಲ್ ಪ್ರೊಸೀಡಿಂಗ್ಸ್ ಅವ್ರ ಮೇಲೆ ಅಗೇನ್ಸ್ ಹಾಕಿಲ್ವಾ उस वी आर दिक्टीम फेसिंग दिविलिटिगेशन दिस्टी अल बिकॉस्यूज दिपे थ्रेट कंप्लें रूपी ब्रिंग గోప్తీతన్Ư్కు తవ్యతఎలో నజ్సలే కళ్స్రి యవాసు గ్రాలేథ ? This, uh, in yeah. agi, Now, one, Again, matter, ె HTTP equipo, ఖాకళ్ టసు టోఈకర్ణు నై దాకలా అూ తో ఉన్తీ మలీో తీమ్ ప్రుడుామీతన్ ಸಿಕ್ಸ್ ಮಂತ್ಸ್ ಯಾಕೆ ಸುಮ್ನೆ ಇದ್ರಿ ಅವ್ರ ಫಾದರ್ ಡಯಾಲಿಸಿಸ್ ಇತ್ತು ತೀರೋಗಿದ್ದಾರೆ ಅವ್ರು ತಂದೆ ಕಂಪ್ಲೇಂಟ್ ಫಾದರ್ ಡಯಾಲಿಸಿಸ್ ಆಗಿ ಫೈನಲ್ ಸ್ಟೇಜ್ ಅಲ್ಲಿ ಇದ್ರು ಸಿಕ್ಸ್ ಮಂತ್ಸ್ ಅದಕ್ಕೆ ಸಿಕ್ಸ್ ಮಂತ್ಸ್ ಬೇಕಾಯ್ತಲ್ಲ ಎಲ್ಲ ತೀರೋಗಿದ್ದಾರೆ ತುಂಬಾ ಇದ್ ಕ್ರಿಟಿಕಲ್ ಸ್ಟೇಜ್ ಬಂದು ಗ್ರೌಂಡ್ ಮೇಲೆ ವಿಲ್ ಕಾಶ್ ಇಟ್ ಅವಾಗ ಸೆಟಲ್ ಮಾಡ್ತೀರಾ ಇಲ್ಲ ಅಲ್ಲ ಒನ್ ಥ್ರೀ ನಾಟ್ ಸೆವೆನ್ ಜಸ್ಟ್ ಥ್ರೀ ನಾಟ್ ಸೆವೆನ್ ಹೋದ್ಮೇಲೆ ಮಿಕ್ಕಿದೆ ಬಿಕಾಸ್ ಇ ಪ್ರಿಪೇರ್ಡ್ ದಿ ರಿಲೀಸ್ ಡಿಡ್ ಅಂಡ್ ಆಲ್ಸೋ ದ ಡಿ ಅಂಡ್ ಗೆಟ್ ದಿ ಡಿಡಿ అండ్ ఈ ఆల్డి ఒప్పైంది వన్ ఎకర్ ల్యాండ్ ఇన్స్ ఏన్స్ ఫోర్ ట్వెంటీ ఫోర్ నాట్ సిక్స్ ಸಿಕ್ಸ್ ಇದೆ ಅಕ್ಕ ಪಾರ್ಟಿಸನ್ ಸೂಟ್ ಫೈಲ್ ಮಾಡ್ತಾರೆ ಓನ್ ಪ್ರಾಪರ್ಟಿ ಪ್ರಾಪರ್ಟಿ ಅದು ತೌಸಂಡ್ ಟೆಲ್ ಅಲ್ಲಿ ಅಲ್ಲಿ ಟ್ವೆಲ್ ಡಿಸ್ಮಿಸ್ ಆಗುತ್ತೆ ಮಾಡ್ತಾರೆಂಗ್ ದಿ ಪೆಂಡೆನ್ಸ್ ಪಟೀಶನರ್ ಫೇಲ್ಡ್ ಆನ್ ಅವರ್ ಓನ್ ಮದರ್ ಅಂಡ್ ಗಾಟ್ ಅಡ್ಮಿಟೆಡ್ ಟು ದಿ ಹಾಸ್ಪಿಟಲ್ ಅಂಡ್ ಒಟೈನ್ ದಿ ತಂಪ್ ಇಂಪ್ರೆಶನ್ ಇನ್ ದಿ ಹಾಸ್ಪಿಟಲ್ ಎಗೈನ್ ಆಫ್ಟರ್ ಡಿಸ್ಚಾರ್ಜ್ ಫೈಲ್ ದಿ ಕಂಪ್ಲೇಂಟ್ ಟ್ರೂ ದಿ ಗ್ರಾಂಡ್ ಸನ್ ಅಂಡ್ ದಿ ಸೇಮ್ जो no, या ಹೋಗ್ತೀರಂಗ್ ವಿಲ್ ಗಲ್ಡ್ ಸೆಟಲ್ ಪ್ಲೀಸ್ ಸಿಬ್ಲಿಂಗ್ ಒಂದ್ ಕಂಟೆನ್ಶನ್ ಅಂತ ಹೇಳಿದ್ರೆ ಹೆಣ್ಮಕ್ಳಿಗೆ ಆಸ್ತಿ ಕೊಡಬಹುದು ಈ ಒನ್ ಡಿಗ್ರಿ ಆಗಿದ್ರು ಸಹ ಡಿಗ್ರಿ ಆಗಿದ್ರು ನಮ್ ಫಾಲ್ ನಮ್ಗೆ ಕೊಡ್ತಾ ಇಲ್ಲ ದೇ ಹಾವ್ ಟೇಕನ್ ಇನ್ ದೇರ್ ನೇಮ್ ಫ್ರಮ್ ಟೂ ಮೀಸ್ ಎಕ್ಸಿಕ್ಯೂಟೆಡ್ ಇನ್ ದೇರ್ ನೇಮ್ ವೆಸ್ಟ್ಸ್ ಗೋ ಬಿಫೋರ್ ಮೀಡಿಯೇಷನ್ ಅಲ್ಲಿ ಏನು ತಗೊಂಡೋಗ್ಬಿಡಿ ವೆಪನ್ಸ್ ಎಲ್ಲ ಎಲ್ಲ ಒಂದೇ ಸರಿ ಕ್ಲೋಸ್ ಆಗುತ್ತೆ

in a squabble with regard to the property. the civil suits are pending between the parties and the impugned proceedings, i.e. the criminal law being set into motion. since the parties to the list are members of the same family and are seeking each other's pound of flesh, i deem it appropriate to direct them to explore the possibilities of a settlement. ಪಾರ್ಟಿ ಟು ಅಪಿಯರ್ ಬಿಫೋರ್ ದ ಮೀಡಿಯೇಷನ್ ಬಿಫೋರ್ ದಿ ಕರ್ನಾಟಕ ಮೀಡಿಯೇಷನ್ ಸೆಂಟರ್ ಪ್ರೋಗ್ರೆಸ್ ಹೇಳಿ ಇಂಟರ್ಟಿಂಗ್ ವಿಲ್ ಕಂಟಿನ್ಯೂ ನೆಕ್ಸ್ಟ್ ಡೇಟ್ ಇಲ್ದೇ ಥ್ರೀ ನಾಟ್ ಸೆವೆನ್ ಅದೆಲ್ಲ ಆರ್ ಆರು ತಿಂಗಳಾದ್ಮೇಲೆ ಆಗಲ್ಲ ನಿಮಗೆ ಇಸ್ಕಿದ್ದು ಕತ್ ಇಸ್ಕಿದ್ದಾದ್ರೆ ತಕ್ಷಣ ಹೋಗ್ಬೇಕಾಗಿತ್ತು ಅದರ ಎಫೆಕ್ಟ್ ಆರು ತಿಂಗಳಾದ್ಮೇಲೆ ಗೊತ್ತಾಯ್ತಾ ನಿಮ್ಗೆ ಎಸ್